Amrutha Jnaana Vaahiniಗೆ ಸ್ವಾಗತ. ಗುರುಗಳು ಜ್ಞಾನ ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ವೃಷಭ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಮೇ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇಲ್ಲಿಯೇ ಇರುತ್ತಾರೆ. ಕನ್ಯಾ ರಾಶಿ ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ನೀವು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿದ್ದರೆ ಈ ಸಮಯದಲ್ಲಿ ಗುರುಬಲವಿರುವುದರಿಂದ ಎಲ್ಲಾ ವಿಷಯದಲ್ಲೂ ಪ್ರಗತಿಯನ್ನು ಕಾಣುವಿರಿ. ಉನ್ನತ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ವಿಜಯ ಸಾಧಿಸುವಿರಿ. ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾ ಕ್ಷೇತ್ರದಲ್ಲಿರುವವರಿಗೂ ಒಳಿತಾಗುವುದು. ಗುರುವಿನ ಈ ಚಲನೆ ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಾಗುವ ಸಕಾರಾತ್ಮಕ ಬದಲಾವಣೆಯನ್ನು ಸೂಚಿಸುತ್ತದೆ. ಇಷ್ಟು ದಿನ ನೀವು ವೃತ್ತಿಯಲ್ಲಿ ಎದುರಿಸಿದ ಅಡಚಣೆಗಳಿಂದ ಸಮಾಧಾನ ಸಿಗಲಾರಂಭಿಸುವುದು. ನಿಮಗೆ ಆಧ್ಯಾತ್ಮಿಕ ಮತ್ತು ಗುಪ್ತ ವಿದ್ಯೆಗಳ ಹಲವು ಕ್ಷೇತ್ರಗಳಲ್ಲಿ ಜ್ಞಾನ ಪಡೆಯುವ ತೀವ್ರತೆ ಉಂಟಾಗುವುದು ಹಾಗೂ ನಿಮಗೆ ಇದರಿಂದ ಜ್ಞಾನೋದಯವಾಗಿ ಜೀವನಕ್ಕೆ ಉಪಯೋಗವಾಗುವುದು. ನಿರುದ್ಯೋಗಿಗಳಿಗೆ ಒಳ್ಳೆಯ ಉದ್ಯೋಗ ದೊರಕುತ್ತೆ. ಉದ್ಯೋಗದಲ್ಲಿ ಇರುವವರಿಗೆ ಪ್ರಮೋಷನ್ ಮತ್ತು ಒಳ್ಳೆಯ ಬಡ್ತಿ ಸಿಗುವುದು. ವ್ಯಾಪಾರ ಮಾಲೀಕರು ತಮ್ಮ ಉದ್ಯಮಗಳಲ್ಲಿ ಉನ್ನತಿಯನ್ನು ನಿರೀಕ್ಷಿಸಬಹುದು ಮತ್ತು ತಮ್ಮ ವ್ಯಾಪಾರದಲ್ಲಿ ದೃಢತೆ ಮತ್ತು ವೇಗ ಪಡೆಯುವುದನ್ನು ಕಾಣುವರು. ಮನೆ, ಹಣಕಾಸು, ಕುಟುಂಬದ ವಿಷಯದಲ್ಲಿ ತಾವು ಕಾಣಬೇಕೆಂದಿದ್ದ ಮಹತ್ವದ ಪ್ರಗತಿಯನ್ನು ಈಗ ಕಾಣುವ ಅದೃಷ್ಟವನ್ನು ಗುರುಗಳು ನೀಡುತ್ತಾರೆ. ಧನ ಲಾಭದ ಸಮಯ ತಡೆಯಾಗಿದ್ದ ಹಣ ತಿರುಗಿ ನಿಮ್ಮ ಕೈ ಸೇರುವುದು. ಈ ಸಮಯದಲ್ಲಿ ಸಹಯೋಗದೊಂದಿಗೆ ಅಂದರೆ ಪಾರ್ಟ್ನರ್ಶಿಪ್ನಲ್ಲಿ ಮಾಡುವ ಪ್ರಯತ್ನಗಳಿಗೆ ಸಹಕಾರಿಯಾಗಿದೆ. ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಲಾಭವಾಗುವ ಸಾಧ್ಯತೆ ಇದೆ ಮತ್ತು ಬಿಸಿನೆಸ್ ಪಾರ್ಟ್ನರ್ ಜೊತೆ ಸಂಬಂಧ ಉತ್ತಮವಾಗಿರುತ್ತೆ. ಮಾರ್ಗದರ್ಶಕರ ಉಪದೇಶ ಅಥವಾ ಮಾರ್ಗದರ್ಶನ ತೆಗೆದುಕೊಳ್ಳುವುದು ಪ್ರಯೋಜನಕಾರಿ. ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಯೋಚನೆಗಳು ಬರುವುದು. ಇದನ್ನ ನೀವು ಬಳಸಿಕೊಂಡು ಒಳ್ಳೆ ಹಣ ಸಂಪಾದಿಸುತ್ತೀರಾ. ಸಮಾಜದಲ್ಲಿ ನಿಮಗೆ ಒಳ್ಳೆ ಹೆಸರು, ಗೌರವ ಮತ್ತು ಹಣಕಾಸು ಕೂಡಿ ಬರುತ್ತೆ. ಅಂದುಕೊಂಡಿದ್ದ ಕೆಲಸಗಳು ನೆರವೇರುತ್ತೆ. ಒಂದು ವೇಳೆ ದೆಸೆ ಚೆನ್ನಾಗಿದ್ದಲ್ಲಿ ಹೆಚ್ಚಿನ ಒಳಿತಾಗುವುದು. ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಜೊತೆಗೆ ವೃತ್ತಿಯಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ದೊರೆಯುತ್ತದೆ. ನಿಮಗೆ ಒಳ್ಳೆಯ ಗುರುಗಳು ಮತ್ತು ಮೆಂಟರ್ಸ್, ಮಾರ್ಗದರ್ಶಕರ ಆಶೀರ್ವಾದ ಪ್ರಾಪ್ತವಾಗುತ್ತೆ. ಕನ್ಯಾ ರಾಶಿಯವರಿಗೆ ಆರಾಮದಾಯಕ ಮತ್ತು ನೆಮ್ಮದಿಯ ವೈವಾಹಿಕ ಜೀವನ ಇರುತ್ತೆ. ಸಂತಾನ ಯೋಗವಿದೆ. ಹಿಂದೆ ಆರೋಗ್ಯದ ಸಮಸ್ಯೆಗಳಿದ್ದರೆ ಈ ವರ್ಷ ಎಲ್ಲ ಸುಧಾರಣೆಯಾಗುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ಎರಡನೇ ಮದುವೆಗೆ ನೋಡ್ತಾ ಇರೋರ್ಗೆ ಒಳ್ಳೆ ಸಂಬಂಧ ಸಿಗುವುದು. ತಂದೆ ತಾತನಿಂದ ಪಿತ್ರಾರ್ಜಿತ ಆಸ್ತಿಯ ಲಾಭವಿದೆ.
ದೂರ ಪ್ರಯಾಣ, ವಿದೇಶ ಯಾತ್ರೆ, ಪುಣ್ಯಕ್ಷೇತ್ರ ದರ್ಶನಗಳ ಭಾಗ್ಯ ಒದಗಿಸಿಕೊಡುತ್ತಾರೆ ಗುರುಗಳು. ನಿಮ್ಮ ಆಸೆಗಳ ನೆರವೇರಿಸಿಕೊಳ್ಳುವ ಸಮಯ ಅಂತ ಹೇಳಬಹುದು. ಪರೋಪಕಾರ ಮನೋಭಾವ ಬರುವುದು. ಈಗ ಜನರಿಂದ ಗುರುತಿಸಲ್ಪಡುವಿರಿ. ಈ ಸಮಯದಲ್ಲಿ ನಿಮ್ಮ ಕಿರಿಯರಿಗೆ ಒಳಿತಾಗುವುದು. ಹೊಸ ಪ್ರೇಮ ಸಂಬಂಧದಲ್ಲಿ ಬೀಳುವಿರಿ. ಈಗಾಗಲೇ ಪ್ರೀತಿಯಲ್ಲಿದ್ದರೆ ಈ ವರ್ಷ ಮದುವೆಯಾಗಬಹುದು. ಈ ಚಲನೆ ತುಂಬಾನೇ ಚೆನ್ನಾಗಿದ್ದು ಇದನ್ನು ನೀವು ಸರಿಯಾಗಿ ಬಳಸಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.